ನಿಮ್ಗೆ ಡ್ಯಾನ್ಸ್ ಮಾಡೋಕ್ ಬರುತ್ತಾ? ಈ ರೋಬೋಟ್ ಯಾವುದೇ ಹಾಡಿಗೂ ಹೆಜ್ಜೆ ಹಾಕುತ್ತೆ. ನಿಮ್ಗೆ ಕುಂಫು ಬರುತ್ತಾ? ಈ ರೋಬೋಟ್ ತನ್ನ ಗುರು ಹೇಳ್ಕೊಟ್ಟಿರೋ ಎಲ್ಲ ಪಟ್ಟುಗಳನ್ನೂ ಹಾಕುತ್ತೆ. ಇಷ್ಟೇ ಅಲ್ಲ, ನೀವು ಏನೇನ್ ಮಾಡ್ತಿರೋ, ಏನೆಲ್ಲ ಮಾಡೋಕ್ಕಾಗಲ್ವೋ ಆ ಎಲ್ಲವನ್ನೂ ನಿಮ್ಮಷ್ಟೇ ಚೆನ್ನಾಗಿ ನಿರಂತರವಾಗಿ ಮಾಡುತ್ತೆ ಈ ಹ್ಯೂಮನಾಯ್ಡ್ಗಳು. ಮನುಷ್ಯರಂತೆ ಕೈಕಾಲು ಆಡಿಸೋದು, ಪೊಟ್ಟಣಕ್ಕೆ ಪಾಪ್‌ಕಾರ್ನ್ ತುಂಬಿಸ್ಕೊಡೋದು, ಕಾರು ಚಾಲನೆ ಮಾಡೋದು, ಹೀಗೆ ಎಲ್ಲಕ್ಕೂ ಸಜ್ಜಾಗ್ತಿವೆ ಟೆಸ್ಲಾದ ಆಪ್ಟಿಮಸ್ ರೋಬೋಟ್ಗಳು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಈಗಾಗಲೇ ಬಹಳಷ್ಟು ಜನರ ಕೆಲಸವನ್ನ ಕಸಿತಿದೆ. ಈ ರೋಬೋಟ್ಗಳು ಎಐ ಜೊತೆಗೆ ವಾಸ್ತವ ಜಗತ್ತಿನಲ್ಲಿ ನಿರಂತರವಾಗಿ ಕಲಿತಾ ಅದನ್ನ ಅಳವಡಿಸ್ಕೊಳ್ತಾ ಕ್ಷಣ ಕ್ಷಣಕ್ಕೂ ಬೆಳೀತಿವೆ ಮತ್ತು ಬದಲಾಗ್ತಾ ಇವೆ. ಇನ್ನು ಕೆಲವೇ ದಿನಗಳಲ್ಲಿ ಮನುಷ್ಯನ ಜಾಗವನ್ನ ರೋಬೋಟ್ಗಳು ತುಂಬೋದ್ರಲ್ಲಿ ಹೆಚ್ಚೇನು ಅನುಮಾನ ಉಳಿದಿಲ್ಲ. ಕುಂಗ್ ಫೂ ಪ್ರಾಕ್ಟೀಸ್ ಮಾಡ್ತಿದೆ ರೋಬೋಟ್. ಏನೆಲ್ಲ ಮಾಡುತ್ತೆ ಗೊತ್ತಾ ಈ ಆಪ್ಟಿಮಸ್? ರಜನಿಕಾಂತ್ ಅಭಿನಯದ ರೋಬೋ ಸಿನಿಮಾ ಅಂತೂ ನೀವೆಲ್ಲ ನೋಡೇ ಇರ್ತೀರ. ಮನುಷ್ಯ ಹತ್ತಾರು ವರ್ಷಗಳು ಮಾಡಬೇಕಾದ ಕೆಲಸವನ್ನ ಕೆಲವೇ ನಿಮಿಷಗಳಲ್ಲಿ ಒಂದು ರೋಬೋಟ್ ಮಾಡಿ ಮುಗಿಸುತ್ತೆ. ಮನುಷ್ಯನೇ ಅಭಿವೃದ್ಧಿಪಡಿಸಿರೋ ಯಂತ್ರ ಮಾನವ ಒಂದ್ ಹಂತದಲ್ಲಿ ಮನುಷ್ಯನನ್ನೇ ಮೀರಿ ಹೋಗುತ್ತೆ. ಆದ್ರೆ ನಿಜ ಬದುಕಿನಲ್ಲೂ ಹೀಗೆಲ್ಲ ಆಗುತ್ತಾ ಗೊತ್ತಿಲ್ಲ. ಬಟ್ ಟೆಸ್ಲಾದ ಈ ಆಪ್ಟಿಮಸ್ ರೋಬೋಟ್ಗಳು ಮನುಷ್ಯನಿಗೆ ಪರ್ಯಾಯವಾಗಿ ಬಳಕೆ ಆಗುತ್ತೆ ಅನ್ನೋದಕ್ಕೆ ಹಲವು ಕಾರಣಗಳು ಕಣ್ಮುಂದೆ ಕಾಣುತ್ತೆ. ರೋಬೋಟ್ ನಮ್ಮ ಕಣ್ಮುಂದೆ ಓಡಾಡುವ, ಕೆಲಸ ಮಾಡುವ ದಿನಗಳು ಹೆಚ್ಚೇನು ದೂರ ಇಲ್ಲ. ಮನುಷ್ಯರ ತರಾನೇ ಯೋಚನೆ ಮಾಡುವ, ಕಲಿಯುವ ಮತ್ತು ಕೆಲಸ ಮಾಡುವ ರೋಬೋಟ್ಗಳನ್ನ ರೂಪಿಸೋದ್ರಲ್ಲಿ ಎಲಾನ್ ಮಸ್ಕ್ ಸಾರಥ್ಯದ ಟೆಸ್ಲಾ ಕಂಪನಿ ಕ್ರಾಂತಿಕಾರಕ ಹೆಜ್ಜೆ ಇಟ್ಟಿದೆ. ಇತ್ತೀಚೆಗೆ ಎಲಾನ್ ಮಸ್ಕ್ ತಮ್ಮ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿರೋ ಒಂದು ವಿಡಿಯೋ ತುಣುಕು ಇಡೀ ಜಗತ್ತನ್ನೇ ಬೆರಗುಗೊಳಿಸಿದೆ. ಅದರಲ್ಲಿ ಟೆಸ್ಲಾದ ಹ್ಯೂಮನಾಯ್ಡ್ ರೋಬೋಟ್ ಆಪ್ಟಿಮಸ್ ಒಬ್ಬ ಮನುಷ್ಯನ ಜೊತೆ ಕುಂಫು ಅಭ್ಯಾಸ ಮಾಡ್ತಿದೆ. ಇದು ಕೇವಲ ಒಂದು ಪ್ರದರ್ಶನಕ್ಕಾಗಿ ಮಾಡ್ತಿರೋದಲ್ಲ, ಕೃತಕ ಬುದ್ಧಿಮತ್ತೆ ಎಐ ಈಗ ಯಾವ ಹಂತದಲ್ಲಿದೆ ಅನ್ನೋದನ್ನ ಸಾರಿ ಹೇಳ್ತಾ ಇದೆ. ಇಂಥ ರೋಬೋಟ್ಗಳು ಇಡೀ ಜಗತ್ತಿನ ಭವಿಷ್ಯವನ್ನ ಹೇಗೆ ಬದಲಾಯಿಸಬಹುದು ಅನ್ನೋದೇ ಸದ್ಯದ ಚರ್ಚೆ. ಉದಾಹರಣೆಗೆ ಈ ವಿಡಿಯೋನೇ ನೋಡಿ. ಆಪ್ಟಿಮಸ್ ರೋಬೋಟ್ ತನ್ನ ತರಬೇತುದಾರನ ಜೊತೆಗೆ ನಿಂತಿದೆ. ತರಬೇತುದಾರ ಮಾಡೋ ಪ್ರತಿಯೊಂದು ಕುಂಫು ಮೂವ್ಮೆಂಟ್ಗಳನ್ನ ಆಪ್ಟಿಮಸ್ ಅತ್ಯಂತ ನಿಖರವಾಗಿ ಫಾಲೋ ಮಾಡ್ತಿದೆ. ಕೈಗಳನ್ನ ಅಡ್ಡ ಹಿಡಿದು ಬ್ಲಾಕ್ ಮಾಡೋದ್ರಿಂದ ಹಿಡಿದು ಎದುರಾಳಿಯು ಅಟ್ಯಾಕ್ ಮಾಡುವಾಗ ಏನ್ ಮಾಡಬೇಕು, ತಾನು ಹೇಗೆ ಫೈಟ್ ಮಾಡಬೇಕು ಅನ್ನೋದನ್ನ ಲೆಕ್ಕ ಹಾಕಿ ತನ್ನ ಚಲನೆಯನ್ನ ರೋಬೋಟ್ ಬದಲಿಸ್ಕೊಳ್ಳೋದು ಕಾಣ್ತಾ ಇದೆ. ಇಷ್ಟೆಲ್ಲ ಮಾಡ್ತಿರೋ ರೋಬೋಟ್ ನಿಯಂತ್ರಣ ಕಳೆದುಕೊಳ್ಳೋದಿಲ್ಲ, ಹಾಗೆ ಕಾಲಿನ ಬ್ಯಾಲೆನ್ಸ್ ಕೂಡ ತಪ್ಪೋದಿಲ್ಲ ಅನ್ನೋದು ಮತ್ತೊಂದು ಅಚ್ಚರಿಯ ವಿಷಯ.
ನಿತ್ಯ ಬದುಕಿನ ಭಾಗವಾಗುತ್ತಾ ರೋಬೋಟ್? ಟೆಸ್ಲಾ ಭವಿಷ್ಯಕ್ಕೂ ಆಪ್ಟಿಮಸ್ ಜಾಕ್ಪಾಟ್. ಈ ಹಿಂದೆಲ್ಲ ಪ್ರದರ್ಶನಗಳಲ್ಲಿ ನಾವು ನೋಡಿರೋ ರೋಬೋಟ್ಗಳು ಸರಿಯಾಗಿ ನಡೆಯೋಕೆ, ಸರಳವಾದ ಕೆಲಸಗಳನ್ನ ಮಾಡೋಕ್ಕೂ ಕಷ್ಟಪಡ್ತಿದ್ವು. ಹಾಗೆ ಮನುಷ್ಯರು ಕೊಡೋ ಕಮಾಂಡ್ಗಳ ಮೇಲೆ ಎಲ್ಲವೂ ಅವಲಂಬನೆಯಾಗಿತ್ತು. ಹಾಗೆ ಹೋಟೆಲ್, ವಿಮಾನ ನಿಲ್ದಾಣಗಳಲ್ಲಿ ಬಳಕೆಯಲ್ಲಿರೋ ರೋಬೋಟ್ಗಳು ಗಾಲಿಗಳ ಮೇಲೆ ಓಡಾಡ್ತವೆ. ಬಹುತೇಕ ಮಾತನಾಡೋ ಕಂಪ್ಯೂಟರ್ ಸ್ಕ್ರೀನ್ ರೀತಿ ಕೆಲಸ ಮಾಡ್ತವೆ. ಆದರೆ ಆಪ್ಟಿಮಸ್ ಅತ್ಯಂತ ಸಂಕೀರ್ಣವಾದ ಕೆಲಸಗಳನ್ನ ಕೂಡ ಮಾಡಿ ನಂತರ ಸುಲಭವಾಗಿ ತನ್ನ ಮೊದಲಿನ ಸ್ಥಿತಿಗೆ ಮರಳುತ್ತೆ. ಮೆಕ್ಯಾನಿಕಲ್ ಎಂಜಿನಿಯರಿಂಗ್ ಮತ್ತು ಎಐ ನಿಯಂತ್ರಣ ವ್ಯವಸ್ಥೆಯಲ್ಲಿ ಆಗ್ತಿರೋ ದೊಡ್ಡ ಬದಲಾವಣೆಯನ್ನ ಇದು ತೋರಿಸ್ತಾ ಇದೆ. ಈಗ ರೋಬೋಟ್ಗಳ ಚಲನೆ ಯಾಂತ್ರಿಕವಾಗಿ ಕಾಣೋದಿಲ್ಲ. ಬುದ್ಧಿವಂತಿಕೆಯನ್ನು ಬಳಸಿಕೊಂಡು ತನ್ನ ಸುತ್ತಲಿನ ಪರಿಸರವನ್ನ ಗ್ರಹಿಸಿ, ತರಬೇತುದಾರನ ಚಲನೆಯನ್ನ ಅರ್ಥ ಮಾಡಿಕೊಂಡು ಅದನ್ನ ತನ್ನ ದೇಹಕ್ಕೆ ಅಳವಡಿಸಿಕೊಳ್ಳೋ ಸಾಮರ್ಥ್ಯ ನಿಜಕ್ಕೂ ಅದ್ಭುತ. ಮನುಷ್ಯರು ಯಾವುದೇ ಹಂತದಲ್ಲಿ ಈ ರೋಬೋಟ್ಗಳನ್ನ ನಿಯಂತ್ರಿಸೋದಿಲ್ಲ. ತಾನಾಗಿಯೇ ಕಲಿಯೋಕೆ ಬೇಕಾದ ಪ್ರೋಗ್ರಾಮಿಂಗ್, ಅದಕ್ಕೆ ತಕ್ಕಂತೆ ಹಾರ್ಡ್ವೇರ್ ಚಿಪ್ ಇಷ್ಟೇ. ಸ್ವತಂತ್ರವಾಗಿ ಕಲಿಯುವ, ಕಾರ್ಯನಿರ್ವಹಿಸೋ ಹಾಗೂ ಮುಖ್ಯವಾಗಿ ಸಂದರ್ಭಕ್ಕೆ ತಕ್ಕಂತೆ ಪ್ರತಿಕ್ರಿಯಿಸೋ ಗುಣಗಳನ್ನ ರೋಬೋಟ್ಗಳು ಅಳವಡಿಸ್ಕೊಳ್ತಾ ಇವೆ. ಅಬ್ಸರ್ವ್ ಮಾಡ್ತಾ, ಅಂದ್ರೆ ನಡೀತಿರೋದನ್ನ ಗಮನಿಸಿ ಕಲಿಯೋದನ್ನ ಆಪ್ಟಿಮಸ್ ಅನುಸರಿಸ್ತಾ ಇದೆ. ಮನೆಯಲ್ಲಿ ಅಪ್ಪ ಅಮ್ಮ ಮಾಡೋ ಕೆಲಸಗಳನ್ನ ನೋಡ್ತಾ, ಮಾತಾಡೋದನ್ನ ಕೇಳಿಸ್ಕೊಳ್ತಾ ಮಕ್ಕಳು ಕಲಿಯುವಂತೆ ಈ ರೋಬೋಟ್ಗಳು ಕೂಡ ವಿವಿಧ ಕೌಶಲ್ಯಗಳನ್ನ ಕಲಿತಾ ಇವೆ. ಯೂಟ್ಯೂಬ್ ವಿಡಿಯೋಗಳನ್ನು ನೋಡಿ ಈಗಾಗಲೇ ಮನೆ ಸ್ವಚ್ಛಗೊಳಿಸೋದನ್ನು ಕೂಡ ರೋಬೋಟ್ ಕಲ್ತ್ಕೊಂಡಿದೆ. ಈ ಸಾಮರ್ಥ್ಯದಿಂದಾಗಿ ಪ್ರತಿಯೊಂದು ಕೆಲಸಕ್ಕೂ ಪ್ರತ್ಯೇಕವಾಗಿ ಎಂಜಿನಿಯರ್ಗಳು ಪ್ರೋಗ್ರಾಮಿಂಗ್ ಮಾಡೋ ಕೆಲಸವನ್ನ ತಪ್ಪಿಸ್ತಾ ಇದೆ. ಈಗ ಎಲೆಕ್ಟ್ರಿಕ್ ಕಾರು ತಯಾರಿಕೆಯಿಂದ ಹೆಚ್ಚಿನ ಮೌಲ್ಯ ಗಳಿಸ್ತಿರೋ ಟೆಸ್ಲಾ ಭವಿಷ್ಯದಲ್ಲಿ ಆಪ್ಟಿಮಸ್ ರೋಬೋಟ್ಗಳಿಂದ ಕಂಪನಿಗೆ ಶೇಕಡ ಎಂಬತ್ತರಷ್ಟು ಮೌಲ್ಯವನ್ನ ಸೇರಿಸಲಿದೆ ಅನ್ನೋ ವಿಶ್ವಾಸವನ್ನ ಎಲಾನ್ ಮಸ್ಕ್ ವ್ಯಕ್ತಪಡಿಸಿದ್ದಾರೆ. ಇದೇ ವರ್ಷ ಟೆಸ್ಲಾ ಐದು ಸಾವಿರ ಆಪ್ಟಿಮಸ್ಗಳನ್ನ ತಯಾರಿಸೋ ಗುರಿಯನ್ನ ಹಾಕೊಂಡಿದೆ. ಮುಂದಿನ ದಿನಗಳಲ್ಲಿ ಕಾರ್ಖಾನೆಗಳಲ್ಲಿ ಅಷ್ಟೇ ಅಲ್ಲದೆ ಜನಸಾಮಾನ್ಯರ ದೈನಂದಿನ ಜೀವನದಲ್ಲೂ ಹ್ಯೂಮನಾಯ್ಡ್ ರೋಬೋಟ್ಗಳು ಪ್ರಮುಖ ಪಾತ್ರ ವಹಿಸಲಿವೆ. ರೋಬೋಟ್ಗಳು ನಮ್ಮ ಜೀವನದ ಭಾಗವಾದ್ರೆ ಮುಂದಿನ ಬದುಕು ಹೇಗಿರ್ಬೋದು, ನೀವು ಯೋಚಿಸಿ ನೋಡಿ.